ನಮಸ್ಕಾರ. ಇಂಜಿನ್ ಸೀಸ್ ಈ ಒಂದು ಪದ ಕೇಳಿದ ತಕ್ಷಣ ಪ್ರತಿಯೊಬ್ಬ ರೈಡರ್ ಎದೆಯಲ್ಲೂ ಒಂದು ಕ್ಷಣ ಲಬ್ ಡಬ್ ಅನ್ನೋದು ಜಾಸ್ತಿ ಆಗುತ್ತೆ ಅಲ್ವಾ? ಆದ್ರೆ ಇನ್ಮುಂದೆ ಭಯ ಬೇಡ, ಯಾಕಂದ್ರೆ ಜ್ಞಾನ ಇದ್ರೆ ಭಯಕ್ಕೆ ಜಾಗ ಇರಲ್ಲ. ನೋಡಿ, ಇಂಜಿನ್ ಸೀಸ್ ಅನ್ನೋದು ಬರೀಯೊಂದು ಮೆಕ್ಯಾನಿಕಲ್ ಸಮಸ್ಯೆ ಅಲ್ಲ, ಅದೊಂದು ಅನಾರೋಗ್ಯ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಬರದ ಹಾಗೆ ತಡಿಬೋದು. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಅದರ A to Z ತಿಳ್ಕೊಳ್ಳೋಣ. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ನೋಡಿ, 15,000 ರೂಪಾಯಿ. ಒಂದು ವೇಳೆ ಇಂಜಿನ್ ಸೀಸ್ ಆದ್ರೆ ಆಗಬಹುದಾದ ಒಂದು ಅಂದಾಜು ಖರ್ಚು ಇದು. ಹೌದು, ಇದು ತಮಾಷೆ ಅಲ್ಲ. ಈ ವಿಷಯ ಎಷ್ಟು ಗಂಭೀರ ಅನ್ನೋದಕ್ಕೆ ಇದೇ ಮೊದಲ ಸಾಕ್ಷಿ. ಆದ್ರೆ ಆ 15,000ದಷ್ಟು ದೊಡ್ಡ ಖರ್ಚು ಕೇವಲ ಒಂದು 200 ರೂಪಾಯಿಯ ಸಣ್ಣ ತಪ್ಪಿನಿಂದ ಆಗುತ್ತೆ ಅಂದ್ರೆ ನಂಬೋಕೆ ಆಗತ್ತಾ? ಹೌದು, ನಿಜ. ಬನ್ನಿ, ಆ ಚಿಕ್ಕ ತಪ್ಪು ಯಾವುದು ಮತ್ತು ಅದರಿಂದ ಹೇಗೆ ಪಾರಾಗೋದು ಅಂತ ನೋಡೋಣ. ಸರಿ, ಆ 200 ರೂಪಾಯಿಯ ತಪ್ಪು 15,000ದ ಬಿಲ್ಲಾಗಿ ಹೇಗೆ ಬದಲಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ನಾವೀ ಸಮಸ್ಯೆ ಆಳಕ್ಕೆ ಇಳಿಬೇಕು. ಒಬ್ಬ ಡಾಕ್ಟರ್ ರೋಗ ಪತ್ತೆ ಹಚ್ಚದ ಹಾಗೆ ಇಂಜಿನ್ ಸೀಸ್ ಆದಾಗ ಎಕ್ಸಾಕ್ಟ್ ಆಗಿ ಏನಾಗುತ್ತೆ ಅಂತ ಮೊದಲು ತಿಳಿದುಕೊಳ್ಳೋಣ. ಬನ್ನಿ, ಒಂದು ಚಿಕ್ಕ ಪ್ರಯೋಗ ಮಾಡೋಣ. ಎಲ್ಲರೂ ತಮ್ಮ ಎರಡೂ ಕೈಗಳನ್ನ ಒಟ್ಟಿಗೆ ಹಿಡಿದು ನಿಧಾನವಾಗಿ ಉಜ್ಜಿ. ಏನನ್ನಿಸ್ತು? ಸ್ವಲ್ಪ ಬೆಚ್ಚಿಗೆ ಆಯ್ತಲ್ವಾ? ಇದೇ ಘರ್ಷಣೆ, ಅಂದ್ರೆ ಫ್ರಿಕ್ಷನ್ನಿಂದ ಹುಟ್ಟೋ ಶಾಖ. ಓಕೆ, ಈಗ ಅದೇ ಕೈಗಳನ್ನ ಇನ್ನಷ್ಟು ವೇಗವಾಗಿ, ಫಾಸ್ಟಾಗಿ ಉಜ್ಜಿ. ಏನಾಯ್ತು? ಕೈಗಳು ಬಿಸಿಯಾಗಿ ಸುಡೋ ಥರ ಫೀಲ್ ಆಗುತ್ತಲ್ವಾ? ನೋಡಿದ್ರಾ? ಇದೇ ಫ್ರಿಕ್ಷನ್ನ ಪವರ್. ಸ್ಪೀಡ್ ಜಾಸ್ತಿ ಆದಾಗೆ ಶಾಖ ಕೂಡ ಕಂಟ್ರೋಲ್ ತಪ್ಪಿ ಜಾಸ್ತಿ ಆಗುತ್ತೆ. ಇಂಜಿನ್ ಸೀಸ್ ಅಂದ್ರೆ ಇದೇ ಸೈನ್ಸ್. ನಮ್ಮ ಕೈಗಳೇ ಹೀಗಾದ್ರೆ ಇಂಜಿನ್ ಒಳಗಡೆ ಏನಾಗ್ಬೇಡ? ಅಲ್ಲಿರೋ ಮೆಟಲ್ ಪಾರ್ಟ್ಸ್, ಅಂದ್ರೆ ಲೋಹದ ಭಾಗಗಳು ನಿಮಿಷಕ್ಕೆ ಸಾವಿರಾರು ಸಲ ಒಂದಕ್ಕೊಂದು ಉಜ್ತಿರ್ತವೆ. ಈ ಘರ್ಷಣೆಯಿಂದ ವಿಪರೀತ ಶಾಖ ಹುಟ್ಟಿ ಆ ಲೋಹದ ಭಾಗಗಳು ಕರಗಿ ವೆಲ್ಡಿಂಗ್ ಮಾಡಿದ ಹಾಗೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತವೆ. ಅದರ ಪರಿಣಾಮ ಎಂಜಿನ್ ದಿಢೀರಂತ ನಿಂತೆ ಹೋಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಇನ್ನೊಂದು ಸಿಂಪಲ್ ಉದಾಹರಣೆ ಇದೆ. ಒಂದು ಬಿಸಿ ತವಾ ಮೇಲೆ ಎಣ್ಣೆ ಹಾಕದೆ ಮೊಟ್ಟೆ ಹಾಕಿದ್ರೆ ಏನಾಗುತ್ತೆ? ಛರ್ರ್ ಅಂತ ಸದ್ದು ಮಾಡಿ ತವಾಗ್ ಅಂಟ್ಕೊಂಡು ಸೀದೋಗುತ್ತಲ್ವಾ? ಅದೇ ರೀತಿ ಇಂಜಿನ್ ಆಯಿಲ್ ಅನ್ನೋ ಎಣ್ಣೆ ಇಲ್ಲದ ಪಿಸ್ಟನ್ ಸಿಲಿಂಡರ್ಗೆ ಅಂಟ್ಕೊಳ್ಳುತ್ತೆ. ಅಷ್ಟೇ ಸಿಂಪಲ್. ಹಾಗಾದ್ರೆ ಈ ಎಂಜಿನ್ ಅನ್ನೋ ದೇಹಕ್ಕೆ ಬರುವ ಈ ಗಂಭೀರ ಅನಾರೋಗ್ಯಕ್ಕೆ ಮೂಲ ಕಾರಣವಾದರೂ ಏನು? ಪ್ರಮುಖವಾಗಿ ಮೂರು ಕಾರಣಗಳಿವೆ. ಅವನ್ನ ಮೂರು ಇಂಜಿನ್ ಕಿಲ್ಲರ್ಸ್ ಅಂತಲೇ ಕರೆಯಬಹುದು. ಮೊದಲನೇ ಮತ್ತೆ ಅತಿದೊಡ್ಡ ಕಿಲ್ಲರ್ ಇಂಜಿನ್ ಆಯಿಲ್ ಇಲ್ಲದಿರೋದು. ಎಣ್ಣೆ ಇಲ್ಲ ಅಂದ್ರೆ ಘರ್ಷಣೆ ತಡೆಯೋಕೆ ಯಾರೂ ಇರಲ್ಲ. ಎರಡನೇ ಕಿಲ್ಲರ್ ಹಳೆಯ ಅಥವಾ ನಕಲಿ ಆಯಿಲ್. ತುಂಬಾ ದಿನ ಆದ್ಮೇಲೆ ಆಯಿಲ್ ತನ್ನ ಜಿಡ್ಡಿನ ಗುಣ ಕಳ್ಕೊಂಡು ನೀರಿನ ಹಾಗೆ ಆಗುತ್ತೆ. ಅದು ಇದ್ರೂ ವೇಸ್ಟ್. ಇನ್ನು ಮೂರನೇದು ಇಂಜಿನ್ ಓವರ್ ಹೀಟ್ ಆಗೋದು. ಇದು ಆಯಿಲ್ನ ಪವರನ್ನ ಇನ್ನಷ್ಟು ಕಡಿಮೆ ಮಾಡುತ್ತೆ.
ಸರಿ, ಈಗ ಒಂದು ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆಗೆ ಬರೋಣ. ಒಂದು ಇಂಜಿನ್ನ ನಿಜವಾದ ಲೈಫ್ ಎಷ್ಟು? ಮತ್ತೆ ಕಂಪನಿ ಕೊಡೋ ವಾರಂಟಿ, ಅಂದ್ರೆ ಒಂಥರ ಹೆಲ್ತ್ ಇನ್ಶೂರೆನ್ಸ್, ನಿಜವಾಗ್ಲೂ ನಮ್ಮನ್ ಕಾಪಾಡುತ್ತಾ? ಇಲ್ಲಿ ಒಂದು ವಿಷಯ ಎಲ್ಲರೂ ಕ್ಲಿಯರ್ ಆಗಿ ತಿಳಿದುಕೊಳ್ಳಬೇಕು. ಶೋರೂಮ್ ವಾರಂಟಿ ಅನ್ನೋದು ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್, ಅಂದ್ರೆ ತಯಾರಿಕಾ ದೋಷಗಳಿಗೆ ಮಾತ್ರ. ನಮ್ಮ ನಿರ್ಲಕ್ಷ್ಯದಿಂದ, ಅಂದ್ರೆ ಸರಿಯಾಗಿ ಆಯಿಲ್ ಹಾಕ್ಸದೆ ಇಂಜಿನ್ ಸೀಸ್ ಆದ್ರೆ ಅದಕ್ಕೆ ಅವರು ಜವಾಬ್ದಾರರಲ್ಲ. ಆದ್ರೆ ನಾವು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಒಂದು ಇಂಜಿನ್ 1 ಲಕ್ಷ ಕಿಲೋಮೀಟರ್ಗಿಂತನೂ ಹೆಚ್ಚು ಓಡಬಲ್ಲದು. ಈ ಚಾರ್ಟ್ ನೋಡಿ. ಬೈಕ್ ಇಂಜಿನ್ಗೆ ಹೋಲಿಸಿದ್ರೆ ಸ್ಕೂಟರ್ ಇಂಜಿನ್ಗಳ ಲೈಫ್ ಸ್ವಲ್ಪ ಕಡಿಮೆ. ಯಾಕೆ ಹೀಗೆ? ಕಾರಣ ತುಂಬಾ ಸಿಂಪಲ್. ಸ್ಕೂಟರ್ನ ಚಕ್ರಗಳು ಚಿಕ್ಕದು ಮತ್ತೆ ಅದು ಆಟೋಮ್ಯಾಟಿಕ್ ಗೇರ್. ಹಾಗಾಗಿ ಬೈಕ್ಗಿಂತ ಅದರ ಇಂಜಿನ್ ಹೆಚ್ಚು ಆರ್ಪಿಎಂನಲ್ಲಿ, ಅಂದ್ರೆ ಹೆಚ್ಚು ವೇಗವಾಗಿ ತಿರುಗಬೇಕಾಗತ್ತೆ. ಇದು ಮ್ಯಾರಥಾನ್ ಓಡೋರಿಗೂ ಮತ್ತು ಸ್ಪ್ರಿಂಟ್ ಓಡೋರಿಗೂ ಇರೋ ವ್ಯತ್ಯಾಸದ ಹಾಗೆ. ಹೆಚ್ಚು ವೇಗ, ಹೆಚ್ಚು ಸವೆತ. ಒಂದು ವೇಳೆ ಅಪ್ಪಿತಪ್ಪಿ ಇಂಜಿನ್ಗೆ ಅನಾರೋಗ್ಯ ಬಂದೇ ಬಿಟ್ರೆ ಆಗೇನ್ ಮಾಡೋದು? ಅದಕ್ಕಿರೋ ಚಿಕಿತ್ಸೆಗಳು ಯಾವುವು? ಬನ್ನಿ, ಇಂಜಿನ್ಗಾಗಿ ಇರೋ ಮೂರು ಮುಖ್ಯವಾದ ಸರ್ಜರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಆಯ್ಕೆ ರಿಬೋರಿಂಗ್. ಇದು ಹಲ್ಲು ಹುಳುಕಾದಾಗ ಫಿಲ್ಲಿಂಗ್ ಮಾಡ್ತಾರಲ್ಲ, ಆ ಥರ. ಹಳೆಯ ಗೀರು ಬಿದ್ದಿರೋ ಸಿಲಿಂಡರ್ ಒಳಭಾಗವನ್ನ ನುಣುಪಾಗಿ ಮಾಡಿ ಅದಕ್ಕೆ ಸರಿ ಹೊಂದುವ ಹಾಗೆ ಸ್ವಲ್ಪ ದೊಡ್ಡ ಸೈಜ್ನ ಹೊಸ ಪಿಸ್ಟನ್ ಹಾಕ್ತಾರೆ. ರೀಬೋರಿಂಗ್ ಖರ್ಚು ಕಡಿಮೆ, ಬೇಗನೂ ಆಗುತ್ತೆ. ಆದ್ರೆ ಇಲ್ಲೊಂದು ದೊಡ್ಡ ರಿಸ್ಕ್ ಇದೆ. ಇದರ ಸಕ್ಸಸ್ 100ಕ್ಕೆ 100% ಮೆಕ್ಯಾನಿಕ್ನ ಕೈಚಳಕದ ಮೇಲೆ ನಿಂತಿರುತ್ತೆ. ಇದು ಪಕ್ಕಾ ಒಂದು ಗ್ಯಾಂಬ್ಲಿಂಗ್ ಇದ್ದಾಗೆ. ಒಳ್ಳೆ ಮೆಕ್ಯಾನಿಕ್ ಸಿಕ್ಕರೆ ಲಕ್, ಇಲ್ಲಾಂದ್ರೆ ದುಡ್ಡು ವೇಸ್ಟ್. ಈಗ ಎರಡನೇ ಮತ್ತು ಅತಿ ಹೆಚ್ಚು ಜನಪ್ರಿಯವಾಗಿರೋ ಚಿಕಿತ್ಸೆ ನೋಡೋಣ, ಹಾಫ್ ಎಂಜಿನ್ ಕಿಟ್. ಇದು ಹಲ್ಲಿಗೆ ಪರ್ಫೆಕ್ಟ್ ಆಗಿ ಸೆಟ್ ಆಗೋ ಕ್ರೌನ್ ಹಾಕಿದ ಹಾಗೆ ಹಳೆಯ ಸಿಲಿಂಡರ್ ಪಿಸ್ಟನ್ ಅನ್ನ ಪೂರ್ತಿ ತೆಗೆದು ಬಿಸಾಡಿ ಕಂಪ್ನಿಯಿಂದ ಬಂದ ಹೊಚ್ಚ ಹೊಸ ಕಿಟ್ಟನ್ನೇ ಹಾಕ್ಬಿಡೋದು. ಇದರ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ಫ್ಯಾಕ್ಟರಿಯಲ್ಲೇ ರೆಡಿಯಾಗಿ ಬಂದಿರುತ್ತೆ. ಇಲ್ಲಿ ಮೆಕ್ಯಾನಿಕ್ನ ಸ್ಕಿಲ್ ಮೇಲೆ ಡಿಪೆಂಡ್ ಆಗೋದು ಬೇಕಿಲ್ಲ. ಹಾಗಾಗಿ ತಪ್ಪುಗಳಾಗೋ ಚಾನ್ಸೇ ಇಲ್ಲ. ಇದು ತುಂಬಾ ನಂಬಿಕೆಗೆ ಅರ್ಹವಾದ ಮತ್ತು ಹೆಚ್ಚು ಬಾಳಿಕೆ ಬರೋ ಪರಿಹಾರ. ಕೊನೆಯದಾಗಿ ಮೂರನೇ ಆಯ್ಕೆ ಫುಲ್ ಇಂಜಿನ್ ವರ್ಕ್. ಇದು ಒಂದು ರೀತಿ ಇಂಪ್ಲಾಂಟ್ ಸರ್ಜರಿ ಇದ್ದ ಹಾಗೆ. ಇಂಜಿನನ್ನ ಕಂಪ್ಲೀಟ್ ಆಗಿ ಬಿಚ್ಚಿ, ಪ್ರತಿಯೊಂದು ಪಾರ್ಟ್ ಅನ್ನ ಚೆಕ್ ಮಾಡಿ, ಸವೆದು ಹೋದದ್ದನ್ನೆಲ್ಲ ಬದಲಿಸಿ ಮತ್ತೆ ಹೊಸದರ ಹಾಗೆ ರೆಡಿ ಮಾಡೋದು. ಹಾಗಾದ್ರೆ ಈ ಮೂರರಲ್ಲಿ ಯಾವುದು ಬೆಸ್ಟ್? ನೋಡಿ, ಅದಕ್ಕೆ ನೇರವಾದ ಉತ್ತರ ಇಲ್ಲ. ಅದು ಆಯಾ ಪರಿಸ್ಥಿತಿ ಮೇಲೆ ನಿಂತಿರುತ್ತೆ. ಗಾಡಿನ ಬೇಗ ಮಾರೋ ಪ್ಲಾನ್ ಇದೆಯಾ ಅಥವಾ ಲೈಫ್ ಲಾಂಗ್ ಇಟ್ಕೊಳ್ಳೋ ಯೋಚನೆ ಇದೆಯಾ, ಬಜೆಟ್ ಎಷ್ಟು ಅನ್ನೋದ್ರ ಮೇಲೆ ಸರಿಯಾದ ಆಯ್ಕೆಯನ್ನ ಮಾಡಬೇಕಾಗತ್ತೆ.
ಇಷ್ಟೆಲ್ಲ ಟ್ರೀಟ್ಮೆಂಟ್, ಸರ್ಜರಿ ಬಗ್ಗೆ ಮಾತಾಡಿದ್ಮೇಲೆ ಎಲ್ಲದಕ್ಕಿಂತ ಮುಖ್ಯವಾದ ವಿಷಯಕ್ಕೆ ಬರೋಣ. ಅದೇ ತಡೆಗಟ್ಟುವಿಕೆ. ರೋಗ ಬಂದ್ಮೇಲೆ ಕಷ್ಟಪಡೋದಕ್ಕಿಂತ ಬರದ ಹಾಗೆ ನೋಡ್ಕೊಳ್ಳೋದು ಜಾಣ್ತನ ಅಲ್ವಾ? ಹಾಗಾದ್ರೆ ನಮ್ಮ ಇಂಜಿನ್ಗಾಗಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಏನು ಅಂತ ನೋಡೋಣ.
ತಮ್ಮ ಇಂಜಿನ್ನನ್ನ ಆರೋಗ್ಯವಾಗಿಡೋಕೆ ಕೇವಲ ಮೂರೇ ಮೂರು ಸಿಂಪಲ್ ರೂಲ್ಸ್. ಒಂದು, ನಿಯಮಿತವಾಗಿ ಆಯಿಲ್ ಚೇಂಜ್ ಮಾಡಿಸಿ, ಸುಮ್ನೆ ಟಾಪ್ ಅಪ್ ಮಾಡೋದಲ್ಲ. ಎರಡು, ಪ್ರತಿದಿನ ಬೆಳಿಗ್ಗೆ ಗಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಕನಿಷ್ಠ 30 ಸೆಕೆಂಡು ವಾರ್ಮ್ ಅಪ್ ಮಾಡಿ. ಮೂರು, ಇಂಜಿನ್ ಸರಿಯಾಗಿ ಉಸಿರಾಡೋಕೆ ಏರ್ ಫಿಲ್ಟರ್ ಅನ್ನ ಕ್ಲೀನಾಗಿಡಿ.
ಈ ಎಚ್ಚರಿಕೆಯನ್ನ ದಯವಿಟ್ಟು ನೆನಪಲ್ಲಿಡಿ. ರಾತ್ರಿ ಇಡೀ ನಿಂತಾಗ ಇಂಜಿನ್ ಆಯಿಲ್ ಎಲ್ಲ ಕೆಳಗೆ ಬಂದು ಕೂತಿರುತ್ತೆ. ಸ್ಟಾರ್ಟ್ ಮಾಡಿದ ತಕ್ಷಣ ರೇಸ್ ಮಾಡಿದ್ರೆ ಆಯಿಲ್ ಇಲ್ಲದ ಪಾರ್ಟ್ಸ್ ಒಂದಕ್ಕೊಂದು ಉಜ್ಜಿ ಹಾಳಾಡುತ್ತೆ. ಅದಕ್ಕೆ ಆ 30 ಸೆಕೆಂಡ್ ವಾರ್ಮ್ ಅಪ್ ತುಂಬಾ ತುಂಬಾ ಮುಖ್ಯ. ವಾಹನವನ್ನ ಕಾಪಾಡೋಕೆ ಮಾಡಬಹುದಾದ ಎಲ್ಲದಕ್ಕಿಂತ ಮುಖ್ಯವಾದ ಒಂದು ಆರೋಗ್ಯ ತಪಾಸಣೆಗೆ ಬೇಕಾಗಿರೋದು ಕೇವಲ 10 ಸೆಕೆಂಡ್. ಆ 10 ಸೆಕೆಂಡಿನ ಕೆಲ್ಸ ತಮ್ಮ ಗಾಡಿಯ ಎಂಜಿನ್ ಆಯಿಲ್ ಡಿಪ್ಸ್ಟಿಕ್ ಅನ್ನ ಚೆಕ್ ಮಾಡೋದು. ಈ ವಿವರಣೆ ನೋಡಿದ ತಕ್ಷಣ ದಯವಿಟ್ಟು ಹೋಗಿ ಒಮ್ಮೆ ಚೆಕ್ ಮಾಡಿ. ಯಾವಾಗ? ಇವತ್ತೇ, ಈಗಲೇ. ನೆನಪಿಡಿ, ಈ ಒಂದು ಸಣ್ಣ ಕೆಲಸ ಸಾವಿರಾರು ರೂಪಾಯಿ ಉಳಿಸೋದು ಮಾತ್ರ ಅಲ್ಲ, ವಾಹನದ ಜೀವವನ್ನೇ ಕಾಪಾಡಬಲ್ಲದು.